Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಓಕೆ.
ಸ್ನೇಹಿತರೆ, ಮಕರ ರಾಶಿ ಎಂದರೆ ಶಿಸ್ತಿನ ಜೀವನ, ಗಂಭೀರ ಚಿಂತನೆ, ಸಹನೆ ಮತ್ತು ಗುರಿ ಸಾಧನೆಗೆ ಬದ್ಧತೆಯ ಸಂಕೇತ. ಈ ರಾಶಿಯವರು ಜೀವನದಲ್ಲಿ ನಿಧಾನವಾಗಿ ಆದರೂ ದೃಢವಾಗಿ ಮುನ್ನಡೆಯುವ ಸ್ವಭಾವ ಹೊಂದಿರುತ್ತಾರೆ. ಅಕ್ಟೋಬರ್ ತಿಂಗಳು ಮಕರ ರಾಶಿಯವರ ಪ್ರೀತಿ, ದಾಂಪತ್ಯ ಮತ್ತು ಕುಟುಂಬ ಸಂಬಂಧಗಳಲ್ಲಿ ಹೊಸ ತಿರುವು ತರಬಲ್ಲದು. ಇವರ ಜೀವನದಲ್ಲಿ ಪ್ರೀತಿ, ಕುಟುಂಬ ಮತ್ತು ಸಂಬಂಧಗಳು ಪ್ರಮುಖ ಪಾತ್ರ ವಹಿಸುತ್ತದೆ. ಈ ತಿಂಗಳಲ್ಲಿ ಪ್ರೇಮ ಜೀವನ ಹೇಗಿರಬಹುದು, ದಾಂಪತ್ಯದಲ್ಲಿ ಏನು ಬದಲಾವಣೆಗಳು ಸಂಭವಿಸಬಹುದು ಎಂಬ ಕುಟುಂಬದಲ್ಲಿ ಏನು ಹೊಸ ಬೆಳವಣಿಗೆಗಳು ನಡೆಯಬಹುದು, ಅದರ ಜೊತೆಗೆ ಈ ತಿಂಗಳಲ್ಲಿ ಶಾಂತಿ ಮತ್ತು ಯಶಸ್ಸಿನ ಯಶಸ್ಸಿಗಾಗಿ ಯಾವ ರೀತಿಯ ಪರಿಹಾರಗಳು, ಪೂಜೆಗಳು ಮತ್ತು ಉಪಾಯಗಳು ನೆರವ ನೆರವಾಗುತ್ತವೆ ಎಂಬುದನ್ನು ವಿವರಿಸುತ್ತೇನೆ. ಮಕರ ರಾಶಿಯವರಿಗೆ ಯಾವ ದಿನಗಳು ಶುಭಕರ, ಯಾವ ಬಣ್ಣ ಅವರಿಗೆ ಅದೃಷ್ಟ ತರಬಹುದು, ಯಾವ ಸಂಖ್ಯೆ ಅನುಕೂಲಕರ ಮತ್ತು ಯಾವ ದಿಕ್ಕಿನಲ್ಲಿ ಪ್ರಯಾಣಿಸಿದರೆ ಒಳ್ಳೆಯ ಫಲಿತಾಂಶ ಸಿಗಬಹುದು. ಇದಲ್ಲದೆ ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗುತ್ತಿರುವವರು ಈ ತಿಂಗಳಲ್ಲಿ ಯಾವ ರೀತಿಯ ಫಲಿತಾಂಶಗಳನ್ನು ಎದುರಿಸಬಹುದು ಎಂಬುದನ್ನು ಇಂದು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮಕರ ರಾಶಿಯವರು ಸಾಮಾನ್ಯವಾಗಿ ಜವಾಬ್ದಾರಿಯುತರು, ಶ್ರದ್ಧಾಳು ಮತ್ತು ತಾಳ್ಮೆಯ ಸ್ವಭಾವ ಹೊಂದಿರುತ್ತಾರೆ. ಇವರು ಪ್ರೀತಿಯನ್ನು ಹೆಚ್ಚು ಗೌರವದಿಂದ ನೋಡುತ್ತಾರೆ ಮತ್ತು ಸಂಬಂಧಗಳನ್ನು ಗಟ್ಟಿಯಾಗಿಡಲು ಪ್ರಯತ್ನಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಪ್ರೇಮ, ದಾಂಪತ್ಯ ಮತ್ತು ಕುಟುಂಬ ಜೀವನದಲ್ಲಿ ಮಿಶ್ರ ಫಲಗಳ ಸೂಚನೆ ಇದೆ. ಪ್ರೇಮ ಸಂಬಂಧ ಹೊಂದಿರುವವರು ಈ ತಿಂಗಳಲ್ಲಿ ತಮ್ಮ ಸಂಗಾತಿಯೊಂದಿಗೆ ಮನಸ್ಸನ್ನು ಓಪನ್ ಮಾಡಿಕೊಂಡು ಸಂವಾದ ಹೆಚ್ಚಿಸಬೇಕು. ಕೆಲವೊಮ್ಮೆ ಅಲ್ಪ ಅಸಮಾಧಾನಗಳು ಅಥವಾ ಜಗಳ ಸಂಭವವಿದೆ. ಶಾಂತಿ ಮತ್ತು ಪರಸ್ಪರ ಸಹನೆ ಶಕ್ತಿ ಹೆಚ್ಚಿಸುತ್ತದೆ. ಹೊಸ ಪ್ರೇಮ ಸಂಬಂಧ ಹೊಂದುವವರು ಸಹನೆ ಮತ್ತು ಅರ್ಥ ಮಾಡಿಕೊಳ್ಳುವ ಮನೋಭಾವ ತೋರಿಸಿದರೆ ಬಲವಾದ ಸಂಬಂಧ ಬೆಳೆಯುತ್ತದೆ. ವಿವಾಹಿತ ದಂಪತಿಗಳಿಗೆ ಈ ತಿಂಗಳು ಸಹನೆ ಮತ್ತು ಪರಸ್ಪರ ಸಹಕಾರದ ಅಗತ್ಯವಿದೆ. ಕುಟುಂಬದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಮಕ್ಕಳು ಮತ್ತು ಹಿರಿಯರೊಂದಿಗೆ ಸಂಬಂಧಗಳಲ್ಲಿ ಶಾಂತಿ ಕಾಪಾಡಲು ಸಮಯ ನೀಡುವುದು ಉತ್ತಮ. ದಂಪತಿಗಳು ಪರಸ್ಪರ ವಿಶ್ವಾಸ ಮತ್ತು ಪ್ರೀತಿಯನ್ನು ಗಟ್ಟಿಯಾಗಿಟ್ಟರೆ ಕುಟುಂಬದಲ್ಲಿ ಸಮಾಧಾನ ವಾತಾವರಣ ನಿರ್ಮಿಸಲಾಗುತ್ತದೆ. ಒಟ್ಟಿನಲ್ಲಿ ಪ್ರೇಮ, ದಾಂಪತ್ಯ ಮತ್ತು ಕುಟುಂಬ ಜೀವನದಲ್ಲಿ ಈ ತಿಂಗಳು ತಾಳ್ಮೆ, ಪ್ರೀತಿ ಮತ್ತು ಬುದ್ಧಿವಂತಿಕೆ ಪ್ರದರ್ಶನ ಮಾಡಬೇಕಾದ ಸಮಯ. ಸಹನೆ ಮತ್ತು ಶ್ರದ್ಧೆಯಿಂದ ನಡೆದುಕೊಂಡರೆ ಸಂಬಂಧಗಳು ಶಕ್ತಿ ಮತ್ತು ಸಮತೋಲನ ಪಡೆಯುತ್ತವೆ. ಮಕರ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಶನಿ, ಗುರು ಮತ್ತು ಮಂಗಳನ ಪ್ರಭಾವವು ಕೆಲವು ಒತ್ತಡ, ವಿಳಂಬ ಮತ್ತು ತೊಂದರೆಗಳನ್ನು ತರಬಹುದು. ಇಂತಹ ಸಂದರ್ಭಗಳಲ್ಲಿ ಪರಿಹಾರಗಳು, ಪೂಜೆಗಳು ಮತ್ತು ಉಪಾಯಗಳು ಶಾಂತಿ ಮತ್ತು ಸಮತೋಲನ ತರುವಲ್ಲಿ ಸಹಾಯಕ.
ಮಂಗಳನ ಪ್ರಭಾವವನ್ನು ಸಮತೋಲನಗೊಳಿಸಲು ಮಂಗಳವಾರ ಹನುಮಂತನ ಆರಾಧನೆ ಮಾಡುವುದು ಫಲಕಾರಿ. ಹನುಮಾನ್ ಚಾಲೀಸವನ್ನು ಪಠಿಸುವುದು ಮನಸ್ಸಿಗೆ ಧೈರ್ಯ ನೀಡುತ್ತದೆ. ಹನುಮಂತನಿಗೆ ಕೆಂಪು ಹೂಗಳು ಅರ್ಪಿಸಿದರೆ ಉತ್ತಮ ಫಲ. ಶನಿಯ ಪ್ರಭಾವದಿಂದ ಉಂಟಾಗುವ ತೊಂದರೆಗಳನ್ನು ಕಡಿಮೆ ಮಾಡಲು ಶನಿವಾರ ಶನೇಶ್ವರನಿಗೆ ಎಳ್ಳಿನ ಎಣ್ಣೆ ಮತ್ತು ದೀಪ ಹಚ್ಚುವುದು, ಕಪ್ಪು ಎಳ್ಳನ್ನು ದಾನ ಮಾಡುವುದು ಹಾಗೂ ಶನಿ ಸ್ತೋತ್ರ ಪಠಿಸುವುದು ಉತ್ತಮ. ಶನಿಯೊಪ್ಪಣೆ ಹಾಗೂ ವಿಳಂಬಗಳು ಅಂದರೆ ವಿಳಂಬಗಳು ಈ ಮೂಲಕ ಶಾಂತಗೊಳ್ಳುತ್ತವೆ. ಗುರುಗ್ರಹನ ಪ್ರಭಾವವನ್ನು ಸಮತೋಲನಗೊಳಿಸಲು ಗುರುವಾರ ದೇವರ ಆರಾಧನೆ ಮತ್ತು ಶ್ರವಣ ಮಾಡುವುದು ಉಪಯುಕ್ತ. ವಿಶೇಷವಾಗಿ ವಿದ್ಯಾಭ್ಯಾಸ ಅಥವಾ ಆರ್ಥಿಕ ವಿಚಾರಗಳಲ್ಲಿ ಪೂರ್ಣ ಶ್ರದ್ಧೆ ಉಪಯೋಗಿಸುತ್ತದೆ. ಲಕ್ಷ್ಮೀ ದೇವಿಯ ಆರಾಧನೆ ಮಾಡುವುದು ಆರ್ಥಿಕ ಸ್ಥಿರತೆ ಮತ್ತು ಮನೆ ಮನೆಯಲ್ಲಿನ ಶಾಂತಿ ತರಲು ಸಹಾಯಕ. ಶುಕ್ರವಾರ ದೀಪ ಹಚ್ಚಿ ಬಿಳಿ ಹೂಗಳು ಹಾಗೂ ಸಿಹಿ ನೈವೇದ್ಯ ಅರ್ಪಿಸುವುದು ಹಿತಕರ. ದೈನಂದಿನ ಜೀವನದಲ್ಲಿ ಧ್ಯಾನ, ಯೋಗ ಮತ್ತು ಸಕಾರಾತ್ಮಕ ಚಟುವಟಿಕೆಗಳನ್ನು ಪಾಲಿಸಿಕೊಂಡರೆ ಮನಸ್ಸು ಸಮತೋಲನ ಪಡೆಯುತ್ತದೆ. ದಾನ ಧರ್ಮ, ಹಿರಿಯರಿಗೆ ಗೌರವ ಮತ್ತು ಸಹಾಯ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಬರುತ್ತದೆ ಸ್ನೇಹಿತರೆ. ಒಟ್ಟಿನಲ್ಲಿ ಪೂಜೆ ಮತ್ತು ಉಪಾಯಗಳನ್ನು ಅನುಸರಿಸಿದರೆ ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ. ಕುಟುಂಬ ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಸಮತೋಲನ ಸಾಧ್ಯ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಲ್ಲಿ ಕೆಲವು ವಿಶೇಷ ದಿನಗಳು ಮತ್ತು ಲಕ್ಷಣಗಳು ಹೆಚ್ಚು ಶುಭಕರವಾಗಿದೆ. ಈ ಸಮಯದಲ್ಲಿ ಯಾವ ದಿನದಲ್ಲಿ ಕಾರ್ಯಾರಂಭ ಮಾಡಬೇಕು, ಯಾವ ಬಣ್ಣ ಧರಿಸಬೇಕು, ಯಾವ ಸಂಖ್ಯೆ ಅನುಕೂಲಕರ ಮತ್ತು ಯಾವ ದಿಕ್ಕು ಪ್ರಯಾಣಕ್ಕೆ ಉತ್ತಮ ಎಂದು ತಿಳಿದುಕೊಳ್ಳುವುದು ಉಪಯುಕ್ತ. ಅಕ್ಟೋಬರ್ ತಿಂಗಳಲ್ಲಿ ಶುಭ ದಿನಗಳೆಂದರೆ ಸೋಮವಾರ ಮತ್ತು ಶುಕ್ರವಾರ. ಸೋಮವಾರ ಮನಸ್ಸಿಗೆ ಶಾಂತಿ ತರಲು, ಕುಟುಂಬ ಮತ್ತು ಉದ್ಯೋಗದಲ್ಲಿ ಸಮತೋಲನ ಸಾಧಿಸಲು ಉತ್ತಮ. ಶುಕ್ರವಾರ ಆರ್ಥಿಕ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಲಾಭ ಮತ್ತು ಸುಧಾರಣೆಗೆ ಸಹಾಯಕ ಸಹಕಾರಿಯಾಗಿದೆ. ಮಂಗಳವಾರ ಹೊಸ ಯೋಜನೆ ಆರಂಭಕ್ಕೆ ಉತ್ತಮ ದಿನ. ಶುಭ ಬಣ್ಣಗಳಲ್ಲಿ ನೀಲಿ, ಬಿಳಿ ಮತ್ತು ಹಸಿರು ಬಣ್ಣಗಳು ಮುಖ್ಯ. ಈ ಬಣ್ಣಗಳನ್ನು ಉಡುಪು ಅಥವಾ ದಿನನಿತ್ಯದ ವಸ್ತುಗಳಲ್ಲಿ ಬಳಸಿದರೆ ಮನಸ್ಸಿಗೆ ಶಕ್ತಿ ಮತ್ತು ಆತ್ಮವಿಶ್ವಾಸ ತುಂಬುತ್ತದೆ. ವಿಶೇಷವಾಗಿ ಬಿಳಿ ಬಣ್ಣ ಶಾಂತಿ ತರಲು ಸಹಾಯಕ. ಶುಭ ಸಂಖ್ಯೆಗಳಾಗಿ ಎರಡು, ನಾಲ್ಕು ಮತ್ತು ಎಂಟು ಸಂಖ್ಯೆಗಳು ಮೇ ಅಂದರೆ ಉತ್ತಮ ಅಂತ ಹೇಳ್ಬೋದು. ಸಂಖ್ಯೆಗಳು ಶ್ರದ್ಧೆ ಮತ್ತು ಶ್ರಮ, ಧೈರ್ಯವನ್ನು ಬಲಪಡಿಸುತ್ತವೆ. ಹೊಸ ಯೋಜನೆ ಅಥವಾ ಪ್ರಯಾಣ ಆರಂಭಿಸುವಾಗ ಈ ಸಂಖ್ಯೆಯನ್ನು ಗಮನಿಸಿದರೆ ಯಶಸ್ಸು ದೊರೆಯುವ ಸಾಧ್ಯತೆ ಹೆಚ್ಚುತ್ತದೆ. ಶುಭ ದಿಕ್ಕುಗಳಲ್ಲಿ ಉತ್ತರ ಮತ್ತು ಪೂರ್ವ ದಿಕ್ಕುಗಳು ಮಕರರಿಗೆ ಉತ್ತಮ. ಮನೆಯ ಬಾಗಿಲು ಅಥವಾ ಕೆಲಸದ ಸ್ಥಳದಲ್ಲಿ ಈ ದಿಕ್ಕಿನ ಅನುಸರಣೆ ಶುಭಕರ. ಪ್ರಯಾಣ ಮಾಡುವಾಗ ಪೂರ್ವ ದಿಕ್ಕಿನ ಪ್ರಯಾಣ ಲಾಭಕರ. ಒಟ್ಟಿನಲ್ಲಿ ಈ ಶುಭ ದಿನಗಳು, ಬಣ್ಣಗಳು, ಸಂಖ್ಯೆಗಳು ಮತ್ತು ದಿಕ್ಕುಗಳು ಅನುಸರಿಸಿದರೆ ಅಕ್ಟೋಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಶ್ರೇಯಸ್ಸು, ಯಶಸ್ಸು ಮತ್ತು ಶಾಂತಿ ಸಿಗುತ್ತದೆ. ಮಕರ ರಾಶಿಯವರು ಸಹಜವಾಗಿ ಶ್ರಮಶೀಲರು, ತಾಳ್ಮೆಯುಳ್ಳವರು ಮತ್ತು ಅಧ್ಯಯನದಲ್ಲಿ ದಿಟ್ಟತನ ತೋರುವವರು. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳು ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧರಾಗಿರುವವರಿಗೆ ಉತ್ತಮ ಸಮಯವಾಗಿದೆ.
ಅಧ್ಯಯನದಲ್ಲಿ ತೊಡಗಿರುವ ವಿದ್ಯಾರ್ಥಿಗಳು ಆರಂಭದಲ್ಲಿ ಸ್ವಲ್ಪ ಒತ್ತಡ ಅನುಭವಿಸಬಹುದು. ಮಂಗಳ ಮತ್ತು ಚಂದ್ರನ ಪ್ರಭಾವದಿಂದ ಮನಸ್ಸು ಚಂಚಲವಾಗಬಹುದು. ಆದರೆ ನಿಯಮಿತ ಓದು, ಪುನರಾವಲೋಕನ ಮತ್ತು ಶಿಸ್ತಿನಿಂದ ನಡೆದುಕೊಂಡರೆ ಸಾಧನೆ ಸಾಧ್ಯ. ಹೊಸ ವಿಷಯಗಳನ್ನು ಕಲಿಯಲು ಉತ್ಸಾಹ ಹೆಚ್ಚುತ್ತದೆ ಮತ್ತು ಬುದ್ಧಿವಂತಿಕೆ ಬೆಳೆಯುತ್ತದೆ. ಮಾಧ್ಯಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಲು ಶ್ರಮಿಸುವ ಅವಕಾಶ ಹೊಂದಿದ್ದಾರೆ. ಶಿಕ್ಷಕರ ಮಾರ್ಗದರ್ಶನದಿಂದಾಗಿ ಸಾಧನೆ ಸುಲಭವಾಗುತ್ತದೆ. ಸ್ನೇಹಿತರೊಂದಿಗೆ ಸಮರ್ಪಕ ಸಮಾಲೋಚನೆ ಮತ್ತು ಸಹಕಾರದಿಂದ ಹೆಚ್ಚು ಲಾಭ. ಓದಿನ ದಿನಚರಿಯನ್ನು ಸರಿಯಾಗಿ ಪಾಲಿಸಿದರೆ ಉತ್ತಮ ಉತ್ತಮ ಕಾಲ ದೊರೆಯುತ್ತದೆ. ಕಾಲೇಜು ಮಟ್ಟದ ವಿದ್ಯಾರ್ಥಿಗಳಿಗೆ ನೂತನ ಜ್ಞಾನವನ್ನು ಪಡೆದುಕೊಳ್ಳಲು ಅವಕಾಶಗಳು ದೊರಕುತ್ತವೆ. ತಂತ್ರಜ್ಞಾನ, ವಿಜ್ಞಾನ ಮತ್ತು ನಿರ್ವಹಣಾ ವಿಷಯಗಳಲ್ಲಿ ಉತ್ಸಾಹ ಹೆಚ್ಚುತ್ತದೆ. ಕೆಲವು ಸಂದರ್ಭಗಳಲ್ಲಿ ಆತ್ಮವಿಶ್ವಾಸದ ಕೊರತೆ ಎದುರಾಗಬಹುದು. ಆದರೆ ಸ್ನೇಹಿತರ ಬೆಂಬಲ ಮತ್ತು ಶಿಕ್ಷಕರ ಮಾರ್ಗದರ್ಶನದಿಂದ ಯಶಸ್ಸು ಸಾಧನೆ ಸಾಧ್ಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗಿರುವವರು ಸಮಯ ನಿರ್ವಹಣೆ ಮತ್ತು ತಾಳ್ಮೆಯಿಂದ ನಡೆದುಕೊಂಡರೆ ಉತ್ತಮ ಫಲಿತಾಂಶ ಸಾಧಿಸುತ್ತಾರೆ. ಅಧ್ಯಯನಕ್ಕೆ ನಿಯಮಿತ ಸಮಯ ಮೀಸಲಿಟ್ಟರೆ ಪರೀಕ್ಷೆಯಲ್ಲಿ ಯಶಸ್ಸು ಖಚಿತ. ವಿದೇಶ ವಿದ್ಯಾಭ್ಯಾಸ ಬಯಸುವ ವಿದ್ಯಾರ್ಥಿಗಳಿಗೆ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತವೆ. ಆದರೆ ದಾಖಲೆಗಳ ಪ್ರಕ್ರಿಯೆಯಲ್ಲಿ ವಿಳಂಬ ಇರಬಹುದು. ಒಟ್ಟಿನಲ್ಲಿ ಅಕ್ಟೋಬರ್ ತಿಂಗಳು ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಶ್ರಮದ ಫಲ ನೀಡುವ ಸಮಯ. ನಿಯಮಿತ ಅಧ್ಯಯನ, ಆತ್ಮವಿಶ್ವಾಸ ಮತ್ತು ಶಿಸ್ತಿನಿಂದ ನಡೆದರೆ ಉತ್ತಮ ಅಂಕಗಳು, ಹೊಸ ಅವಕಾಶಗಳು ಮತ್ತು ಸಾಧನೆ ಸಿಗುತ್ತದೆ. ಮಕರ ರಾಶಿಯವರಿಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳು ಮಿಶ್ರ ಕ ಫಲ ಫಲಗಳನ್ನು ತರುವ ಸಮಯವಾಗಿದೆ. ಈ ತಿಂಗಳಲ್ಲಿ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಶ್ರಮ, ಶ್ರದ್ಧೆ ಮತ್ತು ತಾಳ್ಮೆ ಅತ್ಯವಶ್ಯಕ. ಪ್ರೇಮ, ದಾಂಪತ್ಯ ಮತ್ತು ಕುಟುಂಬ ಜೀವನದಲ್ಲಿ ಶಾಂತಿ, ಸಹನೆ ಮತ್ತು ಪರಸ್ಪರ ವಿಶ್ವಾಸ ಮುಖ್ಯ. ಅಲ್ಪ ವಿಚಾರಗಳಿಗೆ ಕೋಪ ಅಥವಾ ಅಸಮಾಧಾನ ತೋರದೆ ಪರಸ್ಪರ ಮಾತುಕತೆ ನಡೆಸಿದರೆ ಸಂಬಂಧಗಳು ಬಲವಾಗಿ ಬೆಳೆಯುತ್ತವೆ. ಮಕ್ಕಳು ವಿದ್ಯಾಭ್ಯಾಸ ಮತ್ತು ಹಿರಿಯರ ಆರೋಗ್ಯಕ್ಕೆ ಸಮಯ ನೀಡುವ ಪ್ರಮುಖ ಪರಿಹಾರಗಳು ಪೂಜೆ ಮತ್ತು ಉಪಾಯಗಳನ್ನು ಪಾಲಿಸಿದರೆ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ. ಹನುಮಂತನ, ಶನಿ, ಗುರು ಮತ್ತು ಲಕ್ಷ್ಮೀದೇವಿಯ ಆರಾಧನೆ ಮಾಡುವುದರಿಂದ ಕುಟುಂಬ ಮತ್ತು ಆರ್ಥಿಕ ಸ್ಥಿರತೆ ಸ್ಥಿರತೆ ಸುಧಾರಿಸುತ್ತದೆ. ಧ್ಯಾನ, ಯೋಗ ಮತ್ತು ಸಕಾರಾತ್ಮಕ ಚಟುವಟಿಕೆಗಳಿಂದ ಜೀವನದಲ್ಲಿ ಸಮತೋಲನ ಸಾಧಿಸಲಾಗುತ್ತದೆ. ಶುಭ ದಿನಗಳು, ಬಣ್ಣಗಳು, ಸಂಖ್ಯೆಗಳು ಮತ್ತು ದಿಕ್ಕುಗಳನ್ನು ಅನುಸರಿಸುವುದರಿಂದ ಕಾರ್ಯಗಳು ಯಶಸ್ಸು, ಆತ್ಮವಿಶ್ವಾಸ ಮತ್ತು ಶಾಂತಿ ದೊರೆಯುತ್ತದೆ. ಸೋಮವಾರ ಮತ್ತು ಶುಕ್ರವಾರ ವಿಶೇಷವಾಗಿ ಉತ್ತಮ. ನೀಲಿ, ಬಿಳಿ, ಹಸಿರು ಬಣ್ಣಗಳು ಸಹಕಾರಿಯಾಗುತ್ತವೆ ಮತ್ತು ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಪ್ರಯಾಣ ಲಾಭಕರ. ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಪರೀಕ್ಷಾರ್ಥಿಗಳು ನಿಯಮಿತ ಅಧ್ಯಯನ, ತಾಳ್ಮೆ ಮತ್ತು ಆತ್ಮವಿಶ್ವಾಸದಿಂದ ಉತ್ತಮ ಫಲಿತಾಂಶ ಪಡೆಯುತ್ತಾರೆ. ಹೊಸ ವಿಷಯಗಳನ್ನು ಕಲಿಯಲು ಉತ್ಸಾಹ ಹೆಚ್ಚುತ್ತದೆ ಮತ್ತು ವಿದೇಶ ವಿದ್ಯಾಭ್ಯಾಸಕ್ಕೆ ಅವಕಾಶಗಳು ತೆರೆದಿರುತ್ತವೆ. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳು ಮಕರ ರಾಶಿಯವರಿಗೆ ಶ್ರಮ, ಪರಿಶ್ರಮ, ತಾಳ್ಮೆ ಮತ್ತು ಶ್ರದ್ಧೆಯಿಂದ ನಡೆದರೆ ಯಶಸ್ಸು, ಶಾಂತಿ, ಪ್ರಗತಿ ಮತ್ತು ಜೀವನದಲ್ಲಿ ಸಮತೋಲನವನ್ನು ತರಲಿದೆ. ಈ ತಿಂಗಳುಗಳು ಒಂದು ಪಾಠ ಕಲಿಸುವ ಸಮಯವಾಗಿದ್ದು, ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿದರೆ ಸಾಧನೆ ಖಚಿತ. ಈ ನನ್ನ ವಿಡಿಯೋ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡಿದ್ದಕ್ಕೆ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದಗಳು.
ಮತ್ತು ನಮ್ಮ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮಕರ ರಾಶಿಯವರ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಮತ್ತು ಮಕರ ರಾಶಿಯವರಿಗೆ ಶೇರ್ ಮಾಡಿ, ವಿಷಯ ಎಲ್ಲರಿಗೂ ಶೇರ್ ಆಗಲಿ. ಮತ್ತು ನೀವು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಮರಿಬೇಡಿ ಸ್ನೇಹಿತರೆ. ವಿಡಿಯೋಗೆ ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. ಓಕೆ, ಬಾಯ್, ಟೇಕ್ ಕೇರ್. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ರಾಶಿ ಭವಿಷ್ಯದೊಂದಿಗೆ ಸಿಗ್ತೀನಿ.